ಅಲ್ಲ, ಸೌದೆಗಳ ಅಚ್ಚುಕಟ್ಟಾಗಿರವ ತಂದ್ಕೊಡಿ ಅಂದ್ರೆ ಹೊಟ್ಟೆ ಉರ್ಸಿ ಬಟ್ಟೆ ಕಟ್ತಾರಲ್ಲ. ಏನಾರು ಅಲ್ಲಿ ಯಾಕು ಬೆಂದ್ರು ಬೇದಿ ಬೇಯ್ದಾರಿಲ್ಲಿ. ಉರ್ಬಿ ಉರ್ಬಿ ಗಂಟೆ ನೋವು ಬತ್ತು, ತಗೆ ತಲೆನೋವು ಬತ್ತು, ಹೊಗೆ ಕುಡ್ದು ಕುಡ್ದು ಇರುತ್ತಾವಿಂದನೇ ಇದೇ ಒಂದು ಗೋಳಾಗೋಯ್ತಿ ಮನೆ ಒಳಗೆ ನನಗೆ. ಮಗ, ಒಂದು ಬಟ್ಲಿಗೆ ಒಂಚೂರು ಸಾರು ಬಿಟ್ಕೊಡಿಲಿ. ಅದಕ್ಕವ ಮಾವನ್ಗೆ ಒಂಚೂರ ಬಾಣ ಹೆಸ್ರು ಬಿಟ್ಕೊಡ್ದಾನೆ, ಒಂದು ಹೆಸ್ರು ಬಿಟ್ಕೊಟ್ಟಿದೀಯಲ್ಲ. ಓ ಸರಿ ಕಂತಾಗಿ ಯಾಕೆ ರಾತ್ರಿ ಉಂಡಿಲ್ವಾ? ಒಳ್ಳೆ ಇದೊಳೆ ಸರಿ ಆಯ್ತಲ್ಲ. ಏನು ಎಷ್ಟಿತ್ತು ಅಲ್ಲಿ ಸಾರು? ನಾನು ಜಾಸ್ತಿ ಮಾಡಲಿಲ್ಲ. ನನ್ನ ತಮ್ಮ ಬರ್ತಾನೆ, ಅದಕ್ಕೆ ಅವ್ನಿಗೊಂಚೂರು ಮಡ್ಗಿವ್ನಿ. ಅಯ್ಯೋ, ನಿಮ್ಮ ಮಾವನ್ಗೆ ಆಸೆ ಅಲ್ವವ ಬಾಣ ಹೆಸ್ರು ಅಂದರೆ? ಒಲಿ ಒಂದು ಬಾಟ್ಲು ಬಿಟ್ಕೊಡಿಲಿ, ಹೋಳಿಸ್ಕೊ ಉಣ್ಕೋತಾರೆ. ಏನು ಒಂದು ಹೆಸ್ರು ಉಂಡನೆ ಮಕ ಮಾಡ್ಕೊ ಕೂತದೆ ಕಣವ ನಿಮ್ಮ ಮಾವ. ಮತ್ತೆ ಹೇಳಿದ್ರು ಅರ್ಥ ಆಗಿಲ್ವಾ ಸಾರಿಲ್ಲ ಅಂತ? ಅಷ್ಟು ಅಪ್ಪ ತಪ್ಪಲೆ ಸಾರು ಮಾಡ್ದಲ್ಲ, ಏನಾಯ್ತು? ತೆಗಿ ಮುಸ್ಕ್ ನೋಡ್ತೀನಿ. ಹೇಳ್ತಾ ಇಲ್ವಾ ನನ್ನ ತಮ್ಮ ಬರ್ತಾನೆ ಅಂದ್ಬಿಟ್ಟು ಅವನ ಜೊತೆಗೆ ಒಂದು ಇಬ್ರಲ್ಲಿ ಕರ್ಕೊ ಬಂದಾನಂತೆ. ಇವ್ನ್ಗೆ ಇಟ್ಬಿಟ್ಟು ಅವ್ರನ್ನ ಹಂಗೆ ಕುಣ್ಸನ, ಅವ್ರಿಗೆ ಅಂತ ಮಡ್ಗಿವ್ನಿ. ಲೇ, ಏನ ಹಬ್ಬವ ಹುಣ್ಮೆಯ? ಯಾರನ್ನ ಕರ್ಕೊ ಬರ್ತಿದ್ದ ನಿನ್ ತಮ್ಮ? ಅದೇ ಒಂದು ಕೆಲ್ಸವಾ? ಯಾವಾಗ ಬಾಡ್ನ ಹೆಸ್ರು ಮಾಡಿದ್ರು? ಏನ್ ಮುಂದಾಗೆ ಹೇಳ್ ಕಳ್ಸ್ಬಿಟ್ಟಿ ಹೆಂಗೆ ನೀನು? ಅಲ್ಲ, ಬಾಣ ಕೋಳಿ ಕುಯ್ರಿ ಕುಯ್ರಿ ಹೆಂಗ ಕುಯ್ಸ್ಬಿಡೋದು? ಅಚ್ಚುಕಟ್ಟಾಗಿ ಉಣ್ಣಂಗಿಲ್ಲ ತಿನ್ನಂಗಿಲ್ಲ ನಾವು. ನಿನ್ ತಮ್ಮನ ಹಬ್ಬನ್ಗೆ ಬಾಯಿರೋದು ಸರಿ ಕಲ ನಿಂದೊಳೆ. ಅವ ಹಿಂಗೊಂಚೂರು ಅಚ್ಚುಕಟ್ಟಾಗಿ ಊಟ ಇಕ್ಕೊಡು. ಇವತ್ತಿದ್ದನ ನಾಳೆಗೆ ಸತ್ತಾನ, ಹುಷಾರಿಲ್ದನ್ ಸಾಯ್ತಾ ಕುಂತಾನೆ. ಏನವನು ಇನ್ನೇನು ಚಿನ್ನರನ ಕೇಳದ? ಹೊಟ್ಟೆ ತುಂಬ ಊಟ ಕೇಳ್ತದೆ. ಓ ಸರಿ ಕಂತ ಹಾಕು. ಆ ಪರವಾಗಿಲ್ವಲ್ಲ, ಯಾಕೆ ನನ್ನ ತಮ್ಮ ಬರ್ಬೇಡ್ದ? ನಿನ್ ಮಗಳು ಬಂದಾಗ ಓಡಾಡ್ಕೊಂಡ್ ಮಾಡ್ತೀಯ, ನನ್ನ ತಮ್ಮ ಬರ್ಬೇಡ್ದು ಅಲ್ವಾ? ನೀವ್ ಹೆಂಗ ಆಸೆ ಮಾಡ್ತೀರೋ ಹಂಗೆ ನಾವು ಆಸೆ ಮಾಡೋದು. ನಿಮ್ಗೆ ಹೆಂಗೆ ನನ್ನ ಮಗಳು ಬಂದು ಉಣ್ಬೇಕು ತಿನ್ಬೇಕು ಅಂತ ಆಸೆ ಇರ್ತದೋ ಹಂಗೆ ನನಗೆ ನಮ್ಮ ಅವ್ವ, ನಮ್ಮ ಅಪ್ಪ, ನಮ್ಮ ತಮ್ಮ, ನಮ್ಮ ಅತ್ತಿರು ಬರ್ಬೇಕು ಅಂತ ಆಸೆ ಇರ್ತದೆ. ಓ ಬರ್ಬೇಡ ಅಂತ ಯಾವಾಗ ಅಂದಿದ್ದಾವು? ಯಾವಾಗ ಅಂದಿದ್ದಾವು ಬರ್ಬೇಡ, ಉಣ್ಬೇಡಿ ತಿನ್ಬೇಡಿ ಅಂತ ಅಂದಿದ್ದಾವ? ನಿನ್ನ ತಮ್ಮ ಬಂದ್ರೆ ಯಾಕೆ ಮನೇಲಿ ಕೋಳಿ ಇಲ್ವಾ? ಕುಯ್ದು ಮಾಡು, ಇಕ್ಕೋದು ಮಾಡಿ ಅಚ್ಚುಕಟ್ಟಾಗಿ. ಒಬ್ರಾದ್ರೆ ನಾಲ್ಕು ಚೆನ್ನೆ ಕರ್ಕೊ ಬರ್ಲಿ, ಮಾಡಿ ಇಕ್ಕೋದು. ರಾತ್ರಿನೇ ಎರಡು ಚೂರು ಹಾಕಿದೀಯಂತೆ ಮೂಳೆ ಪಾಳೆಯ, ಗೊತ್ತು ತಾನೇ ವೈನ್ ಗಲ್ಲ ಹಾಕಿಲ್ಲ ಅಂದ್ಬಿಟ್ಟು. ಕಣ್ ಕಣ್ದಂಗಿದ್ದಂಗೆ ಇರೋ ಒಂದು ನಾಲ್ಕೈದು ಆರು ಚೂರನೇ ಹಾಕೊಡು. ಏನಂತೆ, ಒಂದು ಸೋಟ ಬಾಡ್ನೆ ಹಾಕೊಡು. ಏನು ಸರಾಂಬತ್ಕಾರು ಮಾಡ್ತಿದ್ದ? ತಿಂಗ್ಳಿಗೆ ಒಂದು ಸತಿಯೋ ಎರಡು ಸತಿಯೋ ಮಾಡ್ತೀವಿ. ಉಣ್ಣ ತಿನ್ನೋ ಬಾಯಿ ಅಲ್ವಾ? ಎಷ್ಟು ದಿಸ್ಕಂಟಿದ್ದದು? ಏನು ಎಷ್ಟು ದಿಸ್ಕಂಟಿದ್ದರು? ಇರೋ ಗಂಟೆ ಅಚ್ಚುಕಟ್ಟಾಗಿ ಹೊಟ್ಟೆ ತುಂಬ ಊಟನಾದ್ರು ಬೇಡವಾ? ಆಲ ಜನ್ಮಕ್ಕೆ ಒಂದು ಬಟ್ಟೆ ಕಡೆ ಸೋಕೆ ಮಾಡಲಿಲ್ಲ, ಒಂದು ತಕ್ಕ ಹೋಗ್ಲಿಲ್ಲ, ಒಂದು ತಕ್ಕ ಬರ್ಲಿಲ್ಲ. ಸಾಯ ಮುಂದಾರ್ದಲ್ಲಿ ಅಚ್ಚುಕಟ್ಟಾಗಿ ಹೊಟ್ಟೆ ತುಂಬ ಕೂಟು ಬೇಡವಾ? ಬಾಡ್ನೆಸ್ರು ಅಂದ್ರೆ ನಿಮ್ಮ ಅವನಿಗೆ ಆಸೆ ಅಂತ ಗೊತ್ತು ತಾನೆ ನಿನಗೆ? ಹಾಂ, ಬೇಡ, ನೀನು ಬಾಡಾಗಿ ತರ್ಸಿಕ್ಕಿಲ್ಲ. ಒಂಚೂರು ರಸ ಬಿಟ್ಬಿಟ್ಟು ಇಟ್ಟಿಕ್ಬೇಕು ತಾನೆ ಮಾವ. ಇಲ್ಲ ಕಣ್ ಮಾವ, ಹಿಂಗೆ ಬರ್ತಾರೆ ಅದಕ್ಕೆ ಮಡಗಿನಿ ಅಂತ. ಯಾರ ಮನೆ ಸಾರು ತಂದ್ಬಿಟ್ಟಿದೀಯ? ಒಂಚೂರು ಚೆನ್ನಾಗಿಲ್ಲ ಅಂತ ಊಟ ಉಂಡಂಗೆ ಕುಂತವ್ರಲ್ಲ. ಸಣ್ಣ ಬಿಟ್ಟು ಹೋಗಿ ಕುರಿತನ ಮೇಸೋರ್ಗೆ ಹಂಗೆ ಹಂಗ ಹಂಗ ಹೊಟ್ಟೆ ತುಂಬ ಊಟ ಇಕ್ಕ ಕಾಯ್ತು ನೀನು. ನನ್ನ ಗಂಡನೂ ರಾತ್ರಿ ಸರಿಯಾಗಿ ಉಂಡಿಲ್ಲ, ನಾನು ಉಣ್ಣಿಲ್ಲ. ನಾವು ಉಣ್ಬೇಡ್ದ? ಇದೊಳ್ಳೆ ಸರಿ ಆಯಿತು. ಓಯ್ ಯಪ್ಪ ಬಾ ಕರ್ಮ ಅತ್ತಾಗೆ ನಮಗೆ ಒಂದು ಉಣ್ಣಕ್ಕೆ ಒಂದು ಇಕ್ಕಕ್ಕೆ ಏನು ಬರೀ ದೂರ್ಸ್ಕೊಂಡು ದೂರ್ಸ್ಕೊಂಡು ಸಾಕಾಗೋಯ್ತದೆ. ಏನತ್ತಾಗ ನಾವೇ ಸರಿಯ ಕರಮ್ಗಡಿಗಳು. ತಂದು ಪುರಾಣ ಆಡೋದು ಬೇಡ, ಎದ್ ಬೈಲಿ ಬಿಟ್ಕೊಡ್ಬಾ ನಿಮ್ಮ ಅವನಿಗೊಂಚೂರು ಸಾರ. ನಾನು ಕೊಡಕ್ಕಿಲ್ಲ ನಾನು.
ನಾನು ಕೊಡಕ್ಕಿಲ್ಲ ಅಂತ ಹೇಳ್ತಲ್ಲ ನಿಮಗೆ, ಎಷ್ಟು ಸತಿ ಹೇಳ್ಬೇಕು ನಿಮಗೆ? ತಮ್ಮ ಬರ್ತಾನೆ, ಜೊತೆಗೆ ನಾಲ್ಕು ಜನ ಕರ್ಕೊ ಬರ್ತಾನೆ. ಅವ್ನು ಬಂದಾಗ ಒಬ್ಬನೇ ಬರೋಕಿಲ್ಲ ಅವನು. ಅವನು ಒಬ್ಬನೇ ಉಂಡು ಪಾಠ ಇಲ್ಲ ಅವನಿಗೆ, ಒಬ್ಬೊಬ್ಬನೇ ನುಂಗಿ ಪಾಠ ಇಲ್ಲ ಅವನಿಗೆ. ಅದಕ್ಕೆ ಜೊತೆಗೆ ನಾಲ್ಕು ಜನ ಕರ್ಕೊ ಬರ್ತಾನೆ. ಅವ್ರಿಗೆಲ್ಲ ಇಕ್ಬೇಡ್ದ ನಾನು? ನಮ್ಮ ಅಕ್ಕನ ಮನೆಗೆ ಬನ್ನಿ ಅಂತ ಆಸೆಯಿಂದ ಕರ್ಕೊ ಬರ್ತಾನೆ. ಬಂದವ್ರು ಏನು ಅನ್ಕೊಳಕ್ಕಿಲ್ಲ, ಏನಿಕ್ಕೋರು ನಿಮ್ಮ ಅಕ್ಕ ನಿಮ್ಮ ಅಕ್ಕನ ಮನೆ ಕರ್ಕೊ ಹೋದಲ್ ದೊಡ್ಡ ಮನ್ಸ್ನಂಗೆ ಅಂತ ಅನ್ಕೊಳಕ್ಕಿಲ್ವಾ? ನೋಡ, ಸರಿ ಆಯ್ತಲ್ಲ. ಯಾರ ತಿಟ್ಟು ಕರ್ಕೊ ಬಂದ ನಿನ್ನ ತಮ್ಮ? ಏನು ಹಬ್ಬ ಮಾಡಿವಿ, ಹಬ್ಬ ಮಾಡಿ ಹಾರಾಕಿವಿ ಅಂತಂದಿದ್ವಾ? ಹಬ್ಬ ದಿವಸ ಕರ್ದಾಗ ಬಂದು ಕರ್ಕೊ ಬರ್ಬೇಕು ಜೊತೆಗೆ. ನಮ್ಮ ಮನೆ ಇಲ್ಲ, ನಮ್ಮ ಮನೆ ಜನಕ್ಕಿಲ್ದಾನೆ ಹೊಡ್ದಾಡ್ತಾ ಕುಂತೀವಿ. ಆತಂದ್ರೆ ಅವ್ರನ್ನ ಬೇರೆ ಕರ್ಕೊ ಬರ್ಬೇಕಾ? ಏ, ನಿಮ್ಮ ಮಗ ದೊಡ್ಡ ಹಾಸಿಗೆ ತೋರ್ಸ್ಕೊಂಡವನಲ್ಲ, ನಾವು ಹಂಗಿವಿ ಹಿಂಗಿವಿ ಅಂತ ಅದಕ್ಕೆ ಕರ್ಕೊ ಬರ್ತಾನೆ. ಏನ್ ದೊಡ್ಡ ಹಾಸಿಗೆ ತೋರ್ಸ್ಕೊಳಕ್ ಹೋಗಿದೆ ನನ್ನ ಮಗ? ಏನ್ ನಿನ್ನ ಮನೇಲಿ ಕರ್ದಿ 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 ಎಳಿತದಲ್ಲ ನಿಮ್ಮ ಅವ್ವ ನಿಮ್ಮ ಅಪ್ಪ ಎಲ್ಲ ಬಂದು. ವರ್ಷಕ್ಕೊಂದ್ಸತಿ ಅತ್ತೆ ಮನೆ ಊಟ ಅಂತ ನನ್ನ ಮಗ ಉಣ್ಣಕ್ಕಿಲ್ಲ. ಏನು ಮಾತಾಡಿಯ ನೀನು? ಎಷ್ಟು ದಿವಸ ಕರ್ಕೊಂಡೋಗಿ ನಮ್ಮನ್ನ ಏನು ಬೀಗ ಬಿಕ್ಕಿ ಅಂತ ಎಳ್ದಾಡಿದಾರ? ಯಾವ ಒಂದೇ ಒಂದು ಹಬ್ಬ ಕರ್ದಿಕ್ಕಿಲ್ಲ ನಿಮ್ಮನೆ. ಏನು ಉಣ್ಸಾಕಾಗಿದ್ದಾವ? ಏ, ನಮ್ಮ ಅಪ್ಪನ ಮನೆ ಸುದ್ದಿ ಮಾತಾಡಿರಿ ನೀವು, ಪರವಾಗಿಲ್ವಲ್ಲ, ನೀವು ಸುಮಾರಾಗಿದ್ದೀರಿ, ಯಾಕೆ ಮಾತಾಡಿರಿ ನೀವು ಅಂತ. ನಾವು ಸುದ್ದಿ ಮಾತಾಡಕ್ಕೂ ಯೋಗ್ಯತೆ ಬೇಕು. ಅದಕ್ಕೆ ನಮ್ಮನ್ನ ಅಯ್ಯೋ ಅಪ್ಪ ಅನ್ಸಿ ನಿಮ್ಮ ಮಕ್ಳುಗಳು ನಿಮ್ಮ ಮಗಳು ಅನ್ಭವಿಸ್ತಾ ಇರೋದು. ಹ್ಞೂ, ನಾನ್ ತಾನೇ ಒಸಿಯಾ ಬಾಡನ್ ತಪ್ಪಲೆ ಉಸ್ಕತೀನಿ, ಹಸಿಟ್ಟನ್ ತಪ್ಪಲೆ ಉಸ್ಕತೀನಿ, ಅಕ್ಕಿ ತಪ್ಪಲೆ ಉಸ್ಕತೀನಿ, ಎಲ್ಲಾನು ಉಸ್ಕೊಂಡು ಉಸ್ಕೊಂಡು ಮಾಡ್ತೀನಿಲ್ಲ, ಅದಕ್ಕೆ ಹಂಗಂತಿದ್ಯಾ? ಅಯ್ಯಯ್ಯೋ, ಏನು ಔಸ್ ಮಡಿಕೋಬೇಕು? ಏನು ನೀವು ತತ್ತೀರಾ? ನೀವು ನಿಮ್ಮ ಗಂಡ ಎಲ್ಲ ತಂದು ತಂದು ಮಡಗಿದ್ದೀರಾ ಔಸ್ ಮಡಿಕೊಳಕ್ಕೆ? ತತ್ತಿರೋ ನನ್ನ ಗಂಡ, ಉಣ್ತಿರೋಳು ನಾನು. ಅದರಲ್ಲೇನು? ಬೇರೆಯವರಾಗಿದ್ರೆ ಬರೀ ಹಿಟ್ಟನ್ನು ಹಾಕ್ತಾನೆ, ಜಗಲಿ ಮೇಲೆ ಕುಣ್ಸೋರು. ನಾನೇನೋ ಬಾಡ್ಗೆ ಹೆಸರು ಮಾಡಿ ಹಣಿಯಾಗಿ ಇಕ್ತೀನಲ್ಲ, ಅದಕ್ಕೆ ಹೆಂಗೆ ಆಡ್ತಾ ಇರೋದು? ಹ್ಞೂ, ನನ್ನ ಮಗ ನೀನೇ ಎತ್ತಿರೋದಲ್ವಾ? ನನ್ನ ಮಗನ ನಾನು ಎತ್ತಿಲ್ಲ, ನೀನೇ ಎತ್ತಿರೋದಲ್ವವ? ಹೋಗೋಗು, ನಿನ್ನಂತವಳನ್ನ ನಾನು ಎಲ್ಲೂ ಕಂಡಿಲ್ಲ. ಅವ್ವ ಹಿಂಗೆ ಒಂಚೂರು ಸಾರು ಬಿಟ್ಕೊಡು ಅಂದ್ರೆ ಇಂಥ ಮಾತುಗಳೆಲ್ಲ ಮಾತಾಡ್ತೀಯಲ್ಲ ನೀನು. ಪರವಾಗಿಲ್ಲ, ನೀನು ಸುಮಾರಾಗಿ ಕಲ್ತಿದ್ದಿ ನೀನು. ತಿನ್ನವನ ಬಾಯಿ ಸತ್ತೋದ್ಮೇಲೆ ಎಡೆ ಮಡ್ಗಿಯ ಗುದ್ದು ತಗೊಂಡೋಗ್ಬಿಟ್ಟು ಏನೇನು ತಿಂತಿದ್ದ ಉಣ್ತಿದ ಅಂತ ಇದ್ದಾಗಿಕ್ತಾನಿಯ. ಕರ್ಮಾಗೋಯ್ತು ತಗೆ, ತಗೊಂಡೋಗಿ ಬಿಟ್ಕೊಡೋಗಿ, ನನ್ಗೇನು ಹೇಳ್ಬೇಡಿ. ಬಿಟ್ಕೊಡಕ್ಕೆ ಗೊತ್ತು ಕೂತ್ಕೋ. ನಾನು ನನ್ನ ಸೊಸೆ ಇಕ್ಲಿ ಬಿಡ್ಲಿ ಅಂತ ನಾನು ಬಿಟ್ಕೊಂಡಿನಲ್ಲಿನ, ಅದೇ ತಪ್ಪಾಗಿರೋದು. ಇಂಥ ಜಬರ್ದಸ್ತಾಗೇನು ಕಮ್ಮಿ ಇಲ್ಲ. ಆ ಕಡೆ ಕೇತಿ ಬಿಟ್ಕೊತೀನಿ. ಇವಳು ಎಣ ಬಿದ್ದುವಾಗ ನಿಗದ್ಕಳ, ಎಷ್ಟೊತ್ತಿಗೆ ನಿಗದ್ಕೊಂಡವಳು ಇವಳು. ಹಬ್ಳೆ ತಿನ್ಬೇಕು ದೈತಿ ನಂಗೆ. ರಾತ್ರಿ ಆ ಪಾಟಿ ಆ ಕೊಟ್ಟಿನ ತಿಂದವ್ರೆ. ಎಷ್ಟು ದುರಂಕಾರ ಕಲ್ತಿದ್ದಾಳೆ ಇವಳು, ದುರಂಕಾರಕ್ಕೆ ಎಷ್ಟು ಬೆಂಕಿ ಇಕ್ಕ. ಕೊಡಿ, ನಾನು ಅದು ಉಣ್ಕತೀನಿ, ತಗೊಳ್ಳಿ ಉಣ್ಣಿ.
ಬಿಟ್ಕೊಂಡೇ ಬಂದ? ಕೊಡವ. ಏಯ್, ಅಯ್ಯೋ, ತಮ್ಮ ಬಂದಾನಂತೆ, ಬಾಡ್ ಮುಡುಗುವೆ ಮತ್ತೆ.
ಅಯ್ಯ, ಬಂದ್ರೆ ಇನ್ನೂ ಅದೇ ಕಣ್ಮರಯ್ಯ, ಇನ್ನುವೇ ಮುಕ್ಕಾಲು ಬೋಸಿ ಬಾಡು ಸಾರು ಎಲ್ಲ ಒಸಿಲ್ಲ. ಅವಳು ಏನಿಕ್ಕಿದಳು, ರಾತ್ರಿ ಒಂಚೂರು ಎರಡು ಚೂರು ಹಾಕ್ಬಿಟ್ಟು ಮುಡ್ಗಳು ತಮ್ಮನ ತಮ್ಮ ಬಂದನಂತೆ ಒಂದು ನಾಲ್ಕು ಜನ ಕರ್ಕೊಂಡು ಅವ್ರಿಗೆ ದೊಡ್ಡ ಹಾಸಿಗೆ ತೋರ್ಸ್ಕೊಳಕ್ ಮುಡ್ಗವಳೆ. ಅಲ್ಲ, ಎಂತ ಅವಳು ಇರ್ಬೇಕು ಇವಳು? ನಮ್ಗೆ ನಾವು ಉಣ್ಣಕಲ್ಲ ಮಾಡಿರೋದು ಮನೆ ಸಾರ.
ಯಾವನ ಪೋಲಿಗಳು ಕಟ್ಕೊ ಬರ್ತಾನೆ ಅವ್ನ ತಮ್ಮ. ಪೋಲಿಗಳಿಗೆ ಕಟ್ ಮಾಡ್ಗಳು ನೋಡು ಮತ್ತೆ ಎಷ್ಟು ಮಟ್ಕದೆ ಅಂದ್ಬಿಟ್ಟು. ಭಾಳ ದುರಾಂಕಾರದ ಮುಂಡೆ ತಾಕು. ಇಂಥ ದುರಾಂಕಾರ ಇರ್ಬೇಕು ಮನೇಲಿ ಕಣ.
ಮತ್ತೆ ನೀನು ಇಕ್ಕ ಉಣ್ಣುವೆ ಹಾಕೊಂಡು ಹೋಗ್ಬೇಡ.
ಆಯ್ತು, ನಾನು ಹಂಗೆ ಉಣಕ್ಕಿರಕ ಊಟ ಮಾಡಿ. ನೀವು ನೀವು ಬಾಯ್ ಬಿಟ್ಟು ಕೇಳಿದ್ರಲ್ಲ ಅಂದ್ಬಿಟ್ಟು ಹೋಗಿ ಹಾಕ ಬಂದೆ. ಬೇಕಾದ್ರೆ ನೀರು ಬಿಟ್ಟು ಇಕ್ಬಿಟ್ರು ನಾನು ಯಾಕಿದ್ರಲ್ಲಿ ಇಕ್ಕೆಂದೇನ ನನಗೆ ನಾವಳಂಗೆ ಬರ ಬಂದಿದ್ದ ತಪ್ಪಲೆ ಕಾಯ್ಕೊಂಡು ಕೂತಾಳೆ ಕಣ್ ಮರಿ. ಅತ್ತಗೆ ತಗ ಅಲ್ಲಾಡ್ದಂಗೆ ಒಲೆ ಕೆಟ್ಟಿ ಕೆರೆಡ್ದ ಕುಂತದೆ. ಒಂಚೂರು ಅಕ್ಕಿ ಹಾಕಿ ಮಡ್ಕಾಳೆ ಒಲೆ ಮೇಲೆ. ತಂಬಂದು ತಳಾರ್ಕ್ ಮಾಡ್ಬೇಕಲ್ಲ, ಬಿಸಿ ಅಕ್ಕಿ ಹಾಕ್ಬಿಟ್ಟು ಇಕ್ಬಿಟ್ಟಾಳೆ ನಿನಗೆ. ತಂಗಿಂಗ್ಲನ ಇದ್ದದೇನೋ ನಮ್ಮ ತಂಗ್ಲನ ಉಣ್ಸೋ ಸಲುವಾಗಿ ಒಲೆ ಕೆಟ್ಟೋಗದೆ ಅನ್ಕೊ ಕೂತಾವಳೆ. ತಳಾರ್ಕ್ ಮಾಡಕ್ಕೆ ತಮ್ದಿರ್ಬತ್ತೆ. ತಮ್ಮ ಬಂದ ಜೊತೆ ಕರ್ಕೊಂಡು ನಾಕ್ ಚನ್ವ ಪೋಲಿ ನನ್ನ ಮಗ ಅವ್ನಿಗೆ ಇಕ್ಕಕ್ ಮಡಿಕೊಂಡು ಕೂತಾವಳೆ. ಯಾವಾಗ ಮಾಡಿದ್ರು ನೆಮ್ಮದಿ ಕೊಡಕ್ಕೆ ನೆಮ್ಮದಿ ಗುಣ್ಣಂಗಿಲ್ಲ ತಿನ್ನಂಗಿಲ್ಲ. ಇದೇ ನಿಂಗೆ ನೀವೇ ಸರಿಯಾ?
ಕಾಣೆ ಕಣವ, ಅದೇನು ಬುದ್ಧಿ ಕಲ್ತಿದ್ದಾಳು. ಊಟ ಮಾಡಾಕು ನೀನು ಇಕ್ಕೊಂಡು ಒಂಚೂರ ಉಣ್ಣೋಲೆ.
ಬೆಳಕನು ಊಟ ಮಾಡಿ ನೀವು.
ಯಾರು ಮಾತ್ರ ಹುಸಿ ಚೆನ್ನಾಗಿಲ್ಲ ಮಾತ್ರ. ಅವಳು ಮಾಡಿದ್ರೆ ಹಿಂಗಿರ್ತಿತ್ತು, ನೀನು ಮಾಡ್ದೆ.
ಅಯ್ಯೋ, ಖಾರಾಗಿರಲ್ಲ, ನಾನೇ ಆಡ್ಸ್ಕೊಟ್ಟೆ. ಏನು ತಾಪ್ಲೆ ಕಾಯ್ಕೊಂಡು ಕೂತಿದ್ಲಲ್ಲ, ಅಷ್ಟು ನೀರುಳ್ಳಿ ಒಗ್ಗರಣೆಗೆ ಹಾಕ್ಬಿಟ್ಟು ಬಾಡ್ಗಿರ್ ತಿನ್ಕೊಬಿಟ್ಟಾರು ಅಂದ್ಬಿಟ್ಟು ಕಾಯ್ಕೊಂಡು ಕೂತಿದ್ಲಲ್ಲ, ಆಗ ನಾನೇ ಒಳ್ಳಲ್ಲಿ ಆಡ್ಸ್ಕೊಟ್ಟೆ. ಚೆನ್ನಾಗಿದ್ದದ.
ಪೈನಾಗದೆ ಮಾತ್ರ ಸಾರು ಹುಸಿ ಚೆನ್ನಾಗಿಲ್ಲ.
ಊಟ ಮಾಡಿ, ಊಟ ಮಾಡಿ. ಅಯ್ಯೋ, ಎಲ್ಲ ಮನೆ ಬರಕತ್ತೆ, ಊಟ ಮಾಡಿ ತಗಿ, ಇನ್ನೇನು ಮಾಡೋಕ್ಕದದು. ಇವತ್ತೆ ಕೊನೆ, ಇನ್ನೊಂದ್ಸತಿ ಅವಳನ್ನ ಬಾಯ್ ಬಿಟ್ಟಿದ್ದೀನಿ ಬಾಡಾಕು ಅದಾಕು ಇದಾಕು ಅಂತ ಕೇಳಬೇಡ. ಇಕ್ಕಿದ್ದ ಉಂಡ್ಬಿಟ್ಟು ಹೇಳು. ಅದೇ ಹಾಕ್ಬೇಕು. ಈಗ ಅವ್ನ ಕಿವಿಗೆ ಬಿದ್ದರೆ ಮಗಿನ ಕಿವಿಗೆ ಅವ್ನು ಬೇಜಾರು ಮಾಡ್ಕೊಳಕ್ಕಿಲ್ವೇ? ನಮ್ಮ ಅವ್ವ ಅಪ್ಪನಿಗೆ ಅಚ್ಚುಕಟ್ಟಾಗಿ ಹಾಕಿ ಇಕ್ಕಾಕಿಲ್ವಲ್ಲ ಇವಳು ಅಂತ. ಅದೇ ಹಾಕ್ಬೇಕು.
ಓ, ಸುಮ್ ಕೂತ್ಕೋ ಉಂಕತೆ. ಅವಳು ಆಡ್ದಂಗೆ ಆಡ್ಲಿ ಅಂತ ಬಿಟ್ಕೊಂಡು ಕೂತ್ಕೊಬಿಡು. ಏನಾರು ಅಪ್ಪನಟ್ಟಿ ಹೊತ್ಕೊ ಬಂದಿದ್ದಾಳ?
ನಿನಗೆ ಹೇಳಕ್ಕಾಗಿಲ್ಲ ಮುಂಡೆ ಮಗನೇ, ಹೋಗು ನೀನು. ಅವಳಿಗೂ ಸರಿಯಾಗದೆ ಕತೆ ಜೋಡಿ. ಅವಳು ಇಕ್ಕೊಳ್ಳು, ನೀನು ಬಿಡುವಳ್ಳೆ. ಮಧ್ಯದಲ್ಲಿ ನಾನು ಇಷ್ಟರಾಗಬೇಕು.
ಏನಾರು ಅಪ್ಪನ ಮನೆ ತಂದು ಕೊಡಕ್ಕಿಲ್ಲ ಹಾಕು. ಯಾಕೆ ಇಕ್ಕಕ್ಕಿಲ್ಲ ಅಂದಳು. ಇದೊಳ್ಳೆ ಸರಿ ಆಯ್ತಪ್ಪ. ಅವಕ್ಕೆಲ್ಲವ ನಾವು ತಲೆಗೆಡ್ಸ್ಕೊಂಡು ಕೂತ್ಕೊಳಕ್ಕದ ಉಣೋಗಿ ಇಕ್ಕೊಂಡು. ಓ, ಅವಕ್ಕೆಲ್ಲ ಇದ್ಕೊಂಡು ಕೂತ್ಕೊಂಡ್ರೆ ಆಯ್ತದೆ ಅಲ್ಲ. ಯಾವಾಗ ಮಾಡಿದ್ರು ತಮ್ಮನ್ ಕರ್ಸಿ ಕರ್ಸಿ ಇಕ್ತಾಳಲ್ಲ, ಅದಕ್ಕೆ ಹಂಗೆ.
ಒಟ್ಟೂರಿತದಲ್ಲ ನಾವು ಉಣ್ಕತೀವಿ ಅಂತ ಆಕಿ ಕರ್ಸ್ತಾಳೆ. ಉಂಡ್ಲಿ ಬಂದಿ ಅನ್ಬಿಟ್ಟು ಕರ್ಬ್ರು ಮುಂಡೆ ಉಣ್ಕಳಿ. ಈಗ ದನ ಕರ ಬಿಟ್ಕೊಂಡು ಹೋಗಿದ್ರೆ ಆಯ್ತು ಹೊರತಾಗದೆ.
ಹಾಂ, ಒಂದಿಷ್ಟು ಅರ ತಕೊಬ್ರಕು ನೋಡು, ಬಿಸಿ ಏನಾಗಿರ್ ತಕ ಬಂದಿಟ್ಟ.
ಅವಳು ಈಗಲೇ ಮಾಡಿಲ್ಲ, ಇಟ್ಟುಣು ಇಷ್ಟ ತಂದು ಹಾಕೊಡ್ತೀನಿ, ತಿನ್ಬಿಟ್ಟು ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.